ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Spactive Galleryಯ ಸೌಮ್ಯ ಪಾಣಾಜೆ.
ಸಿಹಿ ಕುಂಬಳಕಾಯಿದು ಇದು ಬಳ್ಳಿ. ನಾನು ಹೂ ಬಿಟ್ಟಿದೇನೋ ಅಂತ ನೋಡೋಕ್ಕೆ ಬಂದೆ. ಇದು ನೋಡಿ, ಇದರಿಂದ ಚಟ್ನಿ ಮಾಡ್ತಾರೆ ಅಂತ ಕೇಳಿದ್ದೀನಿ. ಸೊ ಜಾಸ್ತಿ ಇದ್ದರೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಜಾಸ್ತಿ ಇಲ್ಲ. ನೋಡೋಣ, ಇದನ್ನು ತೆಗೆದಿಟ್ಟು ಈಗ ಫ್ರಿಜ್ಜಲ್ಲಿ ಇಡೋಣ. ಯಾಕಂತೇಳಿದರೆ ಯಾವಾಗಲೂ ಜಾಸ್ತಿ ಸಿಗಲ್ಲ, ಒಂದೋ ಎರಡು ಬಿಟ್ಟಿರುತ್ತೆ. ನೋಡೋಣ. ನನಗೂ ಗೊತ್ತಿಲ್ಲ, ನಾನು ವೀಡಿಯೋ ನೋಡಿದೆ ಚಟ್ನಿ ಮಾಡೋದು. ಅಮ್ಮನಿಗೆ ಗೊತ್ತಂತೆ, ಅಮ್ಮ ಮಾಡಿದ್ದಾರೆ ಅಂತ ಹೇಳಿದರು. ಸೊ ಅವ್ರ ಹತ್ರ ಮಾಡಿಸ್ಕೊಳ್ಳೋಣ, ಹೆಂಗಾಗುತ್ತೆ ನೋಡೋಣ. ಹೆಂಗಾಗುತ್ತೆ ನೋಡಿ, ಟೇಸ್ಟ್ ಹೇಳ್ತೀನಿ. ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ ನೋಡಿ, ಈ ಥರ.
ಇದು ಏನಂತ ಹೇಳಿದರೆ, ಹ್ಯಾಂಗ್ಯೋ ಐಸ್ ಕ್ರೀಮ್ ಡಬ್ಬದಲ್ಲಿ ಏನು ಇವಳು ತೆಗಿತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ. ಬೆಳಗ್ಗೆ ಸಿಹಿ ಕುಂಬಳಕಾಯಿ ಹೂವನ್ನು ತೆಗೆದು ಈ ಥರ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಯಾಕಂತ ಹೇಳಿದರೆ ಹಾಗೆ ಇಟ್ಟರೆ ಅದು ಬಾಡೋಗುತ್ತೆ. ನೋಡಿ, ತುಂಬ ಹೂವಿದೆ. ಇಷ್ಟು ಹೂವಿಂದ ಒಂದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ತುಂಬ ಚೆನ್ನಾಗಿ ತೊಳ್ಕೊಬೇಕು. ಇದು ನಾನು ತೊಳ್ಕೊಂಡಿಟ್ಟಿರೋ ಅಂಥದ್ದೇ, ಹಾಗಾಗಿ ನಾನು ಮತ್ತೆ ತೊಳೆಯೋಕ್ಕೆ ಹೋಗಲ್ಲ. ಇದನ್ನು ಪೆಟಲ್ ಏನಿದೆಯಲ್ಲ, ಎಸಳು ಏನಿದೆಯಲ್ಲ, ಅದನ್ನು ಮಾತ್ರ ತಗೋಬೇಕು, ಬೇರೆ ಯಾವುದು ಪಾರ್ಟ್ ಬೇಡ ನಮಗೆ. ನೋಡಿ, ಈ ಥರ ಬರೀ ಎಸಳು ಮಾತ್ರ ಸಾಕು. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ನೋಡಿ, ಏನಂತೇಳಿದರೆ ಇದೆಲ್ಲ ನಮಗೆ ಫ್ರೀಯಾಗಿ ಸಿಗುವಂಥದ್ದು. ನಾವು ಸಿಹಿ ಕುಂಬಳಕಾಯಿಗೆ ಬೀಜ ಹಾಕಿದರೆ ಸಾಕು, ಅದು ಅದರಷ್ಟಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ರೆ ಅದರಷ್ಟಕ್ಕೆ ಬೆಳೀತಾ ಇರ್ತದೆ. ಅದರಲ್ಲಿ ಈ ಥರ ಎಲ್ಲ ಸಿಗ್ತಾ ಇರುತ್ತೆ ಹೂವೆಲ್ಲ. ಇದು ನಮಗೆ ಎಕ್ಸ್ಟ್ರಾ ಒಂದಷ್ಟು, ಹಾಗಾಗಿ ಹಾಳು ಮಾಡೋದು ಬೇಡ, ನೇಚರಲ್ಲಿ ಸಿಗುವಂಥದ್ದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳಿ ಇದನ್ನೆಲ್ಲ ನಾವು ಯೂಸ್ ಮಾಡ್ತೀವಿ ಅಷ್ಟೇ. ನೋಡಿ, ಈ ಥರ ಫುಲ್ ಎಲ್ಲ ಹೂವಿದ್ದು ತಗೋಬೇಕು. ಇದು ನಿಜವಾಗ್ಲೂ ನನಗೆ ಮಾಡಲಿಕ್ಕೆ ಗೊತ್ತಿಲ್ಲ, ಅಮ್ಮ ಹೇಳ್ತಾಯಿದ್ರು ಚೆನ್ನಾಗಾಗುತ್ತೆ ಅಂತ ಹೇಳಿ. ಹಾಗಾಗಿ ಅವ್ರ ಹತ್ರನೂ ಕೇಳಿಕೊಂಡು ಸ್ವಲ್ಪ ಯೂಟ್ಯೂಬ್ ನೋಡಿಕೊಂಡು ಅದರಲ್ಲಿ ಏನಾದರೂ ಬೇರೆ ಥರ ಇದ್ದರೆ ಏನು ಚೇಂಜಸ್ ಮಾಡ್ಬೋದು, ಯಾವ ಥರ ಆ್ಯಡ್ ಮಾಡ್ಕೋಬೋದು ಅಂತ ಹೇಳಿ ನೋಡಿಕೊಂಡು ಚಟ್ನಿ ಮಾಡ್ತೀನಿ ಇವತ್ತು. ಹೇಗಾಗುತ್ತೆ ಅಂತ ಹೇಳಿ ಕೊನೆಗೆ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಏನಾದರೂ ಚೆನ್ನಾಗಾದರೆ ಖಂಡಿತವಾಗ್ಲೂ ನಿಮಗೂ ಎಲ್ಲಾದರೂ ಈ ಥರ ಹೂ ಸಿಕ್ಕಿದರೆ ಟ್ರೈ ಮಾಡಿ. ಚೆನ್ನಾಗಾದರೆ ಹೇಳ್ತೀನಿ, ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಬಹುಶಃ. ನೋಡಿ, ಈ ಥರ ಎಲ್ಲ ಹೂವಿದ್ದು ದಳಗಳನ್ನು ತೆಗಿತಾ ಇದ್ದೀನಿ.
ನಿಮಗೆ ಒಂದೇ ದಿನ ಇಷ್ಟು ಹೂ ಸಿಕ್ಕಿಲ್ಲ ಅಂತ ಹೇಳಿದರೆ ಏನು ಸಮಸ್ಯೆ ಇಲ್ಲ. ಹೂವನ್ನು ಇವತ್ತು ಕೊಯ್ದಿಟ್ಟು ಫ್ರಿಜ್ಜಲ್ಲಿ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಏನೂ ಸಮಸ್ಯೆ ಆಗಲ್ಲ. ನೋಡಿ, ಇದೆಲ್ಲ ನಿನ್ನೆದು ಹೂ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ಇನ್ನು ನಿನ್ನೆದು ಹೂ ಇದು, ಮೇಲಿದ್ದದ್ದೊಂದಷ್ಟು ಹೂಗಳು ಮಾತ್ರ ಇವತ್ತು ಕೊಯ್ದಿಟ್ಟಿದ್ದು. ಇದೆಲ್ಲ ನಿನ್ನೆದು ಹೂ, ಚೆನ್ನಾಗಿ ಫ್ರೆಶ್ ಆಗಿ ಉಳಿಯುತ್ತೆ. ಹಾಗಾಗಿ ಏನು ಸಮಸ್ಯೆ ಇಲ್ಲ. ಒಂದು 2-3 ದಿನ ಇಟ್ಕೋಬೋದು ಫ್ರಿಜ್ಜಲ್ಲಿ. ಈ ಥರ ಸ್ವಲ್ಪ ನೀರು ಚಿಮುಕ್ಸಿಟ್ರೆ ಆರಾಮಾಗಿ ಉಳಿಯುತ್ತೆ. ಯಾಕಂದರೆ ಒಂದೇ ದಿನ ಒಂದೇ ಬಳ್ಳಿಯೆಲ್ಲ ಇದ್ದರೆ ಒಂದೇ ದಿನ ಅಷ್ಟು ಹೂಗಳು ಸಿಗಲ್ಲ. ಸ್ವಲ್ಪ ದೊಡ್ಡ ಬಳ್ಳಿ ಆದರೆ ಸಿಗ್ತದೆ, ಏನು ಸಮಸ್ಯೆ ಇಲ್ಲ. ಆದರೆ ಸಣ್ಣ ಸಣ್ಣ ಬಳ್ಳಿ ಆದರೆ ಒಂದೇ ದಿನ ಇಷ್ಟು ಹೂ ಸಿಗೋದು ಕಷ್ಟ. ಮತ್ತು ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹೂನೇ ಬೇಕಾಗ್ತದೆ. ಹಾಗಾಗಿ ಫ್ರಿಜ್ಜಲ್ಲಿಟ್ಟರೆ ಆರಾಮಾಗಿ. ಇದು ಬಹುಶಃ ಇನ್ನೊಂದು ಸಲ ತೊಳ್ಕೊಳ್ಳೋದು ಒಳ್ಳೇದೇನೋ, ನನಗೂ ಗೊತ್ತಿಲ್ಲ. ಯಾಕಂತೇಳಿದರೆ ಈ ಮಧ್ಯದಲ್ಲಿ ಇದೇನಿದೆಯಲ್ಲ ಕೇಸರ, ಇದನ್ನು ತೊಳ್ಕೊಳ್ಳೋದು ಒಳ್ಳೇದು ಅಂತ ಅನಿಸ್ತಿದೆ ನನಗೆ. ನೋಡೋಣ. ನೋಡಿ, ಇದೆಲ್ಲ ನಿನ್ನೆ ಹೂನೇ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ಓಕೆ, ಇವಾಗ ನೋಡಿ ಈ ಥರ ಎಲ್ಲ ರೆಡಿಯಾಗಿದೆ, ಹೂ ರೆಡಿಯಾಗಿದೆ. ಇನ್ನು ಇದನ್ನು ಸ್ವಲ್ಪ ತೊಳ್ಕೊಳ್ತೀನಿ, ಯಾಕೋ ತೊಳ್ಕೊಳ್ಬೇಕು ಅನ್ನಿಸ್ತಿದೆ, ಹಾಗಾಗಿ ತೊಳ್ಕೊಳ್ತೀನಿ. ಇಲ್ಲಿ ನೋಡಿ, ಈ ಥರ ಇಲ್ಲ ಅಂತ ಹೇಳಿದ್ರೆ ನಡುವಲ್ಲಿ ಕೇಸರ ಇರುತ್ತಲ್ಲ, ಅದು ಸ್ವಲ್ಪ ಯಾಕೋ ನನಗೆ ಸರಿ ಅನಿಸ್ತಿಲ್ಲ ಅದನ್ನು ಇಟ್ಕೊಳ್ಳೋದು, ಹಾಗಾಗಿ ತೆಗಿ. ಇವಾಗ ಇದು ನಾವು ಬೇರೆ ಮಾಡಿದ್ದೀವಲ್ಲ ಎಸಳು, ಅದನ್ನು ಸ್ವಲ್ಪ ತೊಳಿತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಬಿ ಮತ್ತು ಮಿನರಲ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಕಬ್ಬಿಣದ ಅಂಶ ಎಲ್ಲ ತುಂಬ ಜಾಸ್ತಿ ಇದೆ ಈ ಹೂವಲ್ಲಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಇಮ್ಯುನಿಟಿ ಬೂಸ್ಟ್ ತುಂಬ ಚೆನ್ನಾಗಿ ಮಾಡುತ್ತೆ ಇದನ್ನು ನಾವು ಅಡುಗೆಯಲ್ಲಿ ಬಳಸೋದ್ರಿಂದ. ಹಾಗೆಯೇ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು ಅಂತಾರೆ. ಕಣ್ಣಿನ ದೂರದೃಷ್ಟಿ ಸಮಸ್ಯೆಗಳೆಲ್ಲ ಇರ್ತದಲ್ಲ, ಅದಕ್ಕೆ ಅದರ ಪರಿಹಾರಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಸಾಮಾನ್ಯವಾಗಿ ಯಾವಾಗಲೂ ಬರುವಂಥ ಕೆಮ್ಮು, ನೆಗಡಿ, ಶೀತ ಎಲ್ಲ ಇರ್ತದಲ್ಲ, ಸಾರಿ ನೆಗಡಿ ಶೀತ ಎರಡು ಒಂದೇ, ಶೀತ ಎಲ್ಲ ಇರ್ತದಲ್ಲ, ಅದಕ್ಕೆ ಕೂಡ ಇದು ಪ್ರಯೋಜನಕಾರಿ ಅಂತ ಹೇಳ್ತಾರೆ. ಅದೇ ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಏನು ಮೂಳೆಗಳಿದ್ವಿಯಲ್ಲ, ಅದನ್ನು ಗಟ್ಟಿ ಮಾಡುವಲ್ಲಿ, ಅದನ್ನು ಶಕ್ತಿಯುತವಾಗಿ ಮಾಡುವಲ್ಲಿ ಈ ಹೂವು ತುಂಬ ಉಪಕಾರಿ ಅಂತ ಹೇಳ್ತಾರೆ. ಸೊ ನೋಡಿ, ಎಲ್ಲ ಇದನ್ನು ತೊಳಿತಾ ಇದ್ದೀನಿ ಇವಾಗ.
ನೀವು ಈ ಥರ ಹೂವುಗಳನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಸ್ವಲ್ಪ ಫ್ರೆಶ್ ಆಗಿರೋವಂಥದ್ದೇ ಆಯ್ಕೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಕೆಲವೊಂದು ಇದರಲ್ಲಿ ಹುಳಗಳೆಲ್ಲ ಇರ್ತದೆ, ಅದನ್ನು ನೋಡಿ ತಗೊಳ್ಬೇಕು, ನೋಡಿ ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಮತ್ತೆ ಅದರಿಂದ ಸಮಸ್ಯೆಗಳಾಗಬಾರ್ದಲ್ಲ. ಹಾಗಾಗಿ ಫ್ರೆಶ್ ಇರುವಂಥ ಹೂಗಳನ್ನೇ ಆಯ್ಕೆ ಮಾಡ್ಕೋಬೇಕು. ಬಾಡಿದಂಥ ಹೂಗಳನ್ನು ತಗೊಳ್ಬೇಡಿ. ಬೆಳಗ್ಗೆ ನೀವು ಹೋದರೆ ತೋಟಕ್ಕೆಲ್ಲರ ಅಥವಾ ನೀವೆಲ್ಲಿ ನೆಟ್ಟಿರ್ತೀರಲ್ಲ ಅದು ಅಲ್ಲಿ ಆ ಬಳ್ಳಿಯನ್ನು ನೋಡ್ಲಿಕ್ಕೆ ಹೋದರೆ ಫ್ರೆಶ್ಶಾಗಿ ತುಂಬ ಚೆನ್ನಾಗಿ ಅರಳಿರುತ್ತೆ. ಅದನ್ನು ನೋಡಿ ತಗೊಳ್ಬೇಕು, ಯಾವುದು ಫ್ರೆಶ್ ಆಗಿದೆ ಯಾವುದು ಚೆನ್ನಾಗಿದೆ ಅಂಥೇಳಿ ನೋಡಿ ತಗೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ತೊಳೆದಾಯಿತು. ತೊಳೆದು ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ. ಇದಕ್ಕೆ ಈ ಚಟ್ನಿಗೆ ನಾವು ಗಾಂಧಾರಿ ಮೆಣಸು ಅಂತೀವಿ ನಮ್ಮ ಕಡೆ, ಏನಂದರೆ ಜೀರಿಗೆ ಮೆಣಸು ಇದೆಯಲ್ಲ, ಅದಕ್ಕೆ ಅದನ್ನು ಯೂಸ್ ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂಥೇಳಿ. ಅಂದರೆ ಜೀರಿಗೆ ಮೆಣಸಿದ್ದು ಟೇಸ್ಟ್ ಬೇರೆ, ತುಂಬ ಯುನೀಕ್ ಟೇಸ್ಟ್ ಅದು, ಮತ್ತು ಪರಿಮಳ ಇರುತ್ತೆ ಚಟ್ನಿ. ಹಾಗಾಗಿ ನಾನು ಅದನ್ನು ಪ್ರಿಫರ್ ಮಾಡ್ತೀನಿ. ನಮ್ಮ ಮನೆ ಹತ್ತಿರ ಇದೆ ತುಂಬ. ನೋಡಿ, ಇಷ್ಟು ಸಣ್ಣ ಮೆಣಸಿದೆಯಲ್ಲ, ಇದನ್ನು ನಾವು ಗಾಂಧಾರಿ ಮೆಣಸು ಅಂತೀವಿ ನಮ್ಮ ಕಡೆ. ಕೆಲವರು ಜೀರಿಗೆ ಮೆಣಸು ಅಂತಾರೆ. ಇದರಲ್ಲಿ ಹಣ್ಣು ಕೂಡ ಯೂಸ್ ಮಾಡ್ಕೋಬೋದು, ಹಣ್ಣಾದಂಥ ಮೆಣಸನ್ನು ಕೂಡ ಯೂಸ್ ಮಾಡ್ಕೋಬೋದು. ಬೇಡ ಅಂತ ಹೇಳಿದರೆ, ನಿಮಗೆ ತೊಂದರೆ ಇಲ್ಲ ಅಂತ ಹೇಳಿದರೆ ಕಾಯಿ ಮೆಣಸನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದು ಮಜ್ಜಿಗೆಗೆಲ್ಲ ಯೂಸ್ ಮಾಡಿದರೆ ಈ ಮೆಣಸನ್ನು ತುಂಬ ಪರಿಮಳ ಇದು ಮೆಣಸು. ಎಲ್ಲರೂ ಸಿಕ್ಕಿದರೆ ಅಥವಾ ನಿಮ್ಮ ಮನೆಯಲ್ಲಿದ್ದರೆ ಮಜ್ಜಿಗೆ ಎಲ್ಲ ಮಾಡಿದರೆ ಖಂಡಿತವಾಗ್ಲೂ ಅದಕ್ಕೆ ಉಪಯೋಗ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಖಾರ ಇದೆ. ಅದೇನು ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತೇಳಿ. ಸೊ ಖಾರ ಇರುತ್ತೆ ಇದು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ, ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ನಾನಿವಾಗ ಬಿಡಿಸಿಟ್ಟಿರೋ ಹೂವು ಏನಿದೆಯಲ್ಲ ಅದಷ್ಟನ್ನು ಒಂದು ಬಾಣಲೆಗೆ ಹಾಕ್ಕೊಳ್ತೇನೆ. ಅದ್ರ ಜೊತೆಗೆ ಒಂಚೂರು ಹುಳಿ, ಇಷ್ಟೇ. ನನಗೆ ಜಾಸ್ತಿ ಚಟ್ನಿಗೆ ಜಾಸ್ತಿ ಹುಳಿ ಯೂಸ್ ಮಾಡೋದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹುಳಿ ಅಷ್ಟೇ ತೊಗೊಂಡಿದ್ದೀನಿ, ಹುಣಸೆ ಹುಳಿ. ಅದ್ರ ಜೊತೆಗೆ ಒಂದು 8 ಜೀರಿಗೆ ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಯಾಕಂತೇಳಿದರೆ ಆಮೇಲೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಇಷ್ಟು ಟೇಸ್ಟ್ಗೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೀಗ ಬೇಯಿಸ್ಲಿಕ್ಕೆ ಇಡ್ತೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ 8 ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಉದ್ದಿನಬೇಳೆ, ಹಾಗೆಯೇ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಡಲೆಬೇಳೆ ಆಪ್ಷನಲ್, ಬೇಕಾದರೆ ಮಾತ್ರ ಹಾಕ್ಕೋಬೋದು, ರುಚಿಗೆ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದರೆ ತೊಂದರೆ ಇಲ್ಲ, ಸ್ಕಿಪ್ ಮಾಡಿದರೂ ತೊಂದರೆ ಇಲ್ಲ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಖಾರ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಯಾಕಂತ ಹೇಳಿದರೆ ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಇವಾಗ ಇದು ಬೇಯ್ತಾ ಬಂದಿದೆ, ಇನ್ನೊಂಚೂರು ಬೇಯಲಿ. ಅದಾದಮೇಲೆ ಅದನ್ನು ತಣ್ಣಗೆ ಆಗಲಿಕ್ಕೆ ಬಿಡಬೇಕು.
ಇವಾಗ ನಾವೇನು ಹೂವನ್ನು ಬೇಯಿಸಿಟ್ಟಿದ್ದೀವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಅದ್ರ ಜೊತೆಗೆ ಮೆಣಸು ಫ್ರೈ ಮಾಡಿದ್ವಲ್ಲ, ಅದನ್ನು ಮಿಕ್ಸ್ಗೆ ಹಾಕ್ಕೊಂಡು ಅದ್ರ ಜೊತೆ ಒಂಚೂರು ಕೊಬ್ಬರಿನ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದರೆ ರುಚಿಕರವಾದಂತಹ ಸಿಹಿ ಕುಂಬಳಕಾಯಿ ಹೂವಿನ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ದೋಸೆ ಅಥವಾ ಅನ್ನದ ಜೊತೆ ನೆಂಚ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾಗಿ ಕೂಡ ಇರುತ್ತೆ. ನಿಮಗೂ ಎಲ್ಲರೂ ಸಿಹಿ ಕುಂಬಳಕಾಯಿ ಸಿಕ್ಕಿದ್ರೆ ಈ ಚಟ್ನಿ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.